ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಉತ್ತರ ಕರ್ನಾಟಕದ ಸ್ಪೆಷಲ್ ಆದಂತಹ ಬದನೆಕಾಯಿ ಎಣ್ಣೆಗಾಯಿ ಮಾಡುವುದು ಹೇಗೆಂದು ನೋಡೋಣ. ಈ ಒಂದು ಬದನೆಕಾಯಿ ಎಣ್ಣೆಗಾಯಿ ರೊಟ್ಟಿ, ಚಪಾತಿ, ದೋಸೆ, ಅನ್ನಕ್ಕೂ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ನೇ. ನೋಡಿ, ನಾನಿಲ್ಲಿ ಒಂದು ನಾಲ್ಕೈದು ಸ್ಪೂನಷ್ಟು ಎಳ್ಳನ್ನು ಏನು ಮಾಡ್ತಾಯಿದ್ದೀನಿ, ಹುರಿದಿಟ್ಕೊಳ್ತಾ ಇದ್ದೀನಿ. ಹಾಗೆ ಶೇಂಗಾ ಕೂಡ ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ. ನಾ ಎಣ್ಣೆಗಾಯಿ ಮಾಡಿದಾಗ ಸ್ಪೆಷಲಾಗಿ ಈ ಒಂದು ಪೌಡ್ರನ್ನು ಪಲ್ಯಗಳಿಗೆ ನಾನು ಹೆಚ್ಚಾಗಿ ಬಳಸ್ತಾ ಇರ್ತೀನಿ. ಈ ಒಂದು ಬಿಳಿ ಎಳ್ಳು ಮತ್ತು ಶೇಂಗಾ, ಒಣ ಕೊಬ್ಬರಿ ಇದನ್ನೆಲ್ಲನೂ ನಾನು ಪುಡಿ ಮಾಡಿ ಒಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಒಂದು ಡಬ್ಬಿಯಲ್ಲಿ. ಬೇಕಂದಾಗ ಬೇಕಾದಂತಹ ಒಂದೊಂದು ಪಲ್ಯಕ್ಕೆ ಬೇಕಾಗುತ್ತೆ, ಆ ಪಲ್ಯಕ್ಕೆ ನಾನು ಈ ಪೌಡ್ರನ್ನು ಹಾಕ್ತೀನಿ. ನೋಡಿ, ನಾನು ಶೇಂಗಾನ ಮತ್ತು ಎಳ್ಳನ್ನು ನೀಟಾಗಿ ಹುರ್ಕೊಂಡಿದ್ದೀನಿ. ಇಲ್ಲಿ ಒಣ ಕೊಬ್ಬರಿ ತುರಿನ ಸ್ಟೋನ್ನ ಆನ್ ಇಟ್ಕೊಂಡೇನು ಹುರಿಯೋದು ಬೇಕಾಗಿಲ್ಲ, ಅದು ಬಿಸಿ ಇರುತ್ತೆ. ಆ ಬಿಸಿ ಏನು ಶೇಂಗಾ ಹುರ್ಕೊಂಡು ಬಿಸಿ ಇರುತ್ತಲ್ಲ, ಅದಕ್ಕೇ ಈ ಒಣ ಕೊಬ್ಬರಿ ತುರಿನ ಸ್ಪ್ರೆಡ್ ಮಾಡಿದರೆ ಸಾಕು. ನಂತರ ಮೂರನ್ನು ಸೇರಿ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಕ್ವಾಂಟಿಟಿ ಜಾಸ್ತಿ ಇದೆ. ನಾನು ಇದರಲ್ಲಿ ಒಂದು ಮೂರು ಸ್ಪೂನ್ ಮಾತ್ರ ಬಳಸೋದು. ನಾನಿಲ್ಲೊಂದು ಹಂಚಿಗೆ ಉಳ್ಳಾಗಡ್ಡಿ, ಆಮೇಲೆ ಬೆಳ್ಳುಳ್ಳಿ, ಶುಂಠಿ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ಇದಕ್ಕೇ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಒಣ ಖಾರ ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಕೂಡ ನಾನು ಎಲ್ಲ ತಯಾರು ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಒಣ ಖಾರ, ಹಸಿ ಅರಿಶಿಣ ಪುಡಿ, ಗುರಳು ಪುಡಿ, ಆಮೇಲೆ ಜೀರಾ ಪೌಡರ್, ಧನಿಯಾ ಪೌಡರ್, ಶೇಂಗಾ ಪುಡಿ, ಇವೆಲ್ಲ ಹೆಚ್ಚು ಕಮ್ಮಿ ಎಣ್ಗಾಯಿ ಮಾಡಿದರೆ ಇವೆಲ್ಲ ಬೇಕೇ ಬೇಕಾಗುತ್ತೆ. ಎಣ್ಗಾಯನ್ನು ನಾ ಬದನೆಕಾಯಿ ಎಣ್ಗಾಯಿ ಆಗಲಿ ಒಂದು ಎರಡು ಮೂರು ಥರದಲ್ಲಿ ಮಾಡ್ತೀನಿ. ಇದೇ ಒಂದೇ ಮೆಥಡಲ್ಲಿ ಮಾಡೋದಿಲ್ಲ, ಬೇಕಾದಾಗ ಬೇಕು ಬೇರೆ ಬೇರೆ ಥರದಲ್ಲಿ ನಾವು ಎಣ್ಗಾಯನ್ನು ಮಾಡ್ಕೋತೀನಿ. ಹಸಿ ಖಾರ ಕೂಡ ಮಾಡ್ತೀನಿ, ಅಥವಾ ಒಳ್ ಒಣ ಪೌಡರ್ಗಳನ್ನು ತುಂಬಿ ಬರೀ ಎಣ್ಣೆಲೇ ಫ್ರೈ ಮಾಡಿ ಕೂಡ ತೆಗಿಬೋದು. ಬೇರೆ ಬೇರೆ ಕಾಯಿ ಹಾಕಿಬಿಟ್ಟೇ ಮಾಡ್ಬೋದು. ಆ ಥರದೊಳಗೂ ಎಣ್ಗಾಯನ್ನು ಮಾಡ್ಕೋಬೋದು. ಇದು ಒಂದು ವಿಧಾನ. ನಾನೀಗ ಹುರ್ಕೊಂಡಂತಹ ಎಲ್ಲ ಮಸಾಲೆನ ಅದಕ್ಕೆ ಒಂದು ಸ್ವಲ್ಪ ಧನಿಯಾ ಪೌಡರ್, ಜೀರಾ ಪೌಡರ್ ಎಲ್ಲ ಹಾಕಿ ನಾನು ಮಿಕ್ಸಿಯಲ್ಲಿ ತರಿ ತರಿಯಾಗಿ ಏನು ಮಾಡ್ಕೊಂಡಿದ್ದೀನಿ, ರುಬ್ಕೊಂಡಿದ್ದೀನಿ. ಆ ರುಬ್ಕೊಂಡಂಥದ್ದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಶೇಂಗಾ, ಎಳ್ಳು, ಒಣ ಕೊಬ್ಬರಿ ಪುಡಿ ಮಾಡಿಟ್ಟಿತ್ತಲ್ಲ ಆ ಪುಡಿ, ಹುಣಸೆ ಹಣ್ಣಿನ ರಸ, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ನೀಟಾಗಿ ಇದನ್ನು ಕಲಿಸ್ಕೊಂಡು ಹೆಚ್ಚಿಟ್ಟಿರುವಂತಹ ಬದನೆಕಾಯೊಳಗೆ ಏನು ಮಾಡಬೇಕಾಗತ್ತೆ, ತುಂಬಬೇಕಾಗತ್ತೆ. ಕೆಲವರು ಬದನೆಕಾಯನ್ನು ಎಣ್ಣೆಯಲ್ಲಿ ಮುಂಚೆನೇ ಫ್ರೈ ಮಾಡಿ ತೆಗಿತಾರೆ, ಆಮೇಲೆ ಭಾಳ ಕುದಿಸೋದು, ನೀರನ್ನು ಹಾಕೋದು ಬೇಡ ಅನ್ನೋ ಒಂದು ಉದ್ದೇಶಕ್ಕೆ ಹಾಗೂ ಮಾಡ್ಬೋದು. ಭಾಳ ಎಣ್ಣೆ ನಡಿತೈತಿ ಅಂತ ಹೇಳಿದರೆ ನೋಡಿ, ನಾನೀಗ ಬದನೆಕಾಯನ್ನು ಈ ರೀತಿ ಹೆಚ್ಚಿಟ್ಕೊಂಡು ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪನ್ನು ಹಾಕಿಟ್ಕೊಂಡಿದ್ದೆ. ನೋಡಿ, ಈಗ ಪ್ರತಿಯೊಂದು ಬದನೆಕಾಯಿಗೂ ನಾನೇನು ಮಾಡ್ತಾಯಿದ್ದೀನಿ, ಮಾಡಿಟ್ಟಿರುವಂತಹ ಮಸಾಲೆಯನ್ನು ತುಂಬಿಕೊಳ್ತಾ ಇದ್ದೀನಿ.
ನಮಗೆ ನೀರು ಹಾಕದೆ ಹಾಗೆ ಫ್ರೈ ಮಾಡಬೇಕಂದ್ರೆ ಒಣ ಪುಡಿಗಳನ್ನು ತುಂಬಿ ಕೂಡ ಬದನೆಕಾಯಿ ಎಣ್ಣೆಗಾಯನ್ನು ಮಾಡ್ಬೋದು. ನೋಡಿ, ಗ್ರೇವಿ ಬೇಕನ್ನೋರು ಈ ಥರ ಮಾಡ್ಕೋಬೋದು. ಈ ಬದನೆಕಾಯಿ ಎಣ್ಣೆಗಾಯಿ ಒಳಗಿನ ಸ್ಪೆಷಲ್ ಅಂದ್ರೇ ಆ ಒಂದು ಗ್ರೇವಿ, ಬಹಳ ತಿನ್ನೋಕೆ ಟೇಸ್ಟ್ ಕೊಡುವಂಥದ್ದು ಆ ಗ್ರೇವಿ. ಅದನ್ನು ಭಾಳ ಜನ ಇಷ್ಟಪಡ್ತಾರೆ. ನೋಡಿ, ನಿಮಗೂ ಇಷ್ಟ ಆದರೆ ಈ ಥರ ಮಾಡ್ಕೊಳ್ಳಿ. ಇವಾಗ ಈ ತುಂಬಿಕೊಂಡಂತಹ ಎಣ್ಣೆಗಾಯನ್ನು ಒಂದು ಒಗ್ಗರಣೆ ಕೊಡಬೇಕು. ಆ ಒಗ್ಗರಣೆಗೆ ಈರುಳ್ಳಿ, ಕರಿಬೇವನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿನೇ ಖಾರ ಪುಡಿ, ಅರ್ಶಿಣ ಪುಡಿನ ಸ್ವಲ್ಪ ಸ್ವಲ್ಪ, ಯಾಕಂದರೆ ಆಲ್ರೆಡಿ ಈಗ ನಾನು ಹಾಕಾಗಿದೆ ರುಬ್ಬುವಾಗ. ಈಗ ತುಂಬಿಟ್ಕೊಂಡಂತಹ ಬದನೆಕಾಯನ್ನು ಆ ಒಂದು ಕಡಾಯಿ ಒಳಗೆ ಹಾಕ್ತಾಯಿದ್ದೀನಿ. ಎರಡು ಮೂರು ಲಂಚ್ ಬಾಕ್ಸ್ ಇದ್ದಾಗ ಒಂದೊಂದೇ ಎಣ್ಗಾಯಿ ಹಾಕಿ ಕಳ್ಸೋಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ಒಂದು ಎರಡು ಎರಡು ಮೂರು ಮೂರು ಎಣ್ಗಾಯನ್ನು ಹಾಕಬೇಕಾಗತ್ತೆ. ಆ ಒಂದು ಲಂಚ್ ಬಾಕ್ಸಿಗೂ ಹಾಕ್ಕೋಬೋದು, ಮನೆಯವ್ರಿಗೆ ಏನೋ ಒಂದು ಫಂಕ್ಷನ್ ಇದ್ದಾಗೂ ಮಾಡ್ಕೋಬೋದು, ಯಾರೋ ಗೆಸ್ಟ್ ಬಂದಾಗ ಈ ರೀತಿಯಾಗಿ ಬಹಳ ಟೇಸ್ಟಾಗಿರುತ್ತೆ. ನೋಡಿ, ನಾನು ಎಣ್ಣೆಯಲ್ಲಿನೇ ಸ್ವಲ್ಪ ಬಾಡಿಸ್ಕೊಳ್ತಾ ಇದ್ದೀನಿ. ನಂತರ ಆ ಒಂದು ಗ್ರೇವಿ ಉಳಿದಿತ್ತಲ್ಲ, ಆ ಗ್ರೇವಿ ಆ ಮಿಕ್ಸರ್ ಜಾರ್ ನಾವೇನು ತೊಳ್ಕೊಳ್ತೀವಲ್ಲ ಅದು ಒಳಗಡೆದು ಅದ್ರ ಮಸಾಲೆ ಸೇರಿಬಿಟ್ಟು ಎಷ್ಟು ನಮಗೆ ಕ್ವಾಂಟಿಟಿ ಸ್ವಲ್ಪ ಗ್ರೇವಿ ಬೇಕು ಅಂದರೆ ಅಷ್ಟು ಪ್ರಮಾಣದಲ್ಲಿ ನೀರನ್ನು ಆ್ಯಡ್ ಮಾಡ್ಕೋಬೋದು. ಯಾಕಂದರೆ ನಾ ಬದನೆಕಾಯಿನ ಇಲ್ಲಿ ಎಣ್ಣೆ ಒಳಗೆ ಕರಿದು ತೆಗ್ದಿಲ್ಲ, ಇಲ್ಲೇ ಬೇಯಬೇಕು ಅದು ಪೂರ್ತಿ. ಹಾಗಾಗಿ ಸ್ವಲ್ಪ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಬದನೆಕಾಯಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಇವಾಗ ಸ್ವಲ್ಪ ಮುಚ್ಚಿಟ್ಬಿಡೋಣ. ಕುದಿ ಬಂತ ಒಂದೊಂದು ಸ್ವಲ್ಪ ತೆಗೆದ್ಬಿಟ್ಟು ಸ್ವಲ್ಪ ಮಗಚಿ ಹಾಕ್ಬೇಕು. ಅದನ್ನು ಹೊಳಸಿ ಹೊಳಸಿ ಹಾಕ್ಕೊಂಡ್ರೆ ನೋಡಿರಿ, ಇವಾಗ ಬದನೆಕಾಯಿ ಗ್ರೇವಿ ರೆಡಿಯಾಗಿದೆ. ನಾನು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಆ್ಯಡ್ ಮಾಡಿದೆ. ನಿಮಗೂ ಕೂಡ ಈ ಒಂದು ಬದನೆಕಾಯಿ ಎಣ್ಣೆಗಾಯಿ ಇಷ್ಟವಾದರೆ ನೀವು ಕೂಡ ಮಾಡಿಕೊಂಡು ಟೇಸ್ಟ್ ನೋಡಿ. ನೋಡಿ, ಗ್ರೇವಿ ಹೀಗೆ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳುವಾಗ ಹೆಚ್ಚು ಕಮ್ಮಿ. ನಂಗೆ ಸ್ವಲ್ಪ ಗ್ರೇವಿ ನಮ್ಮ ಮನೇಲಿ ಇಷ್ಟಪಡೋದ್ರಿಂದ ನಾನು ಗ್ರೇವಿ ಹಾಕಿದ್ದೀನಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆ ಈ ಒಂದು ಪಲ್ಯ ಇದ್ದರೆ ಎರಡು ರೊಟ್ಟಿ ತಿನ್ನಲ್ಲಿ ನಾಲ್ಕು ರೊಟ್ಟಿ ಕೂಡ ತಿಂತಾರೆ. ನೋಡಿ, ಬಿಸಿ ಬಿಸಿ ರೊಟ್ಟಿ ಮತ್ತು ಬದನೆಕಾಯಿ ಎಣ್ಗಾಯಿ ತುಂಬ ಒಳ್ಳೆಯ ಒಂದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ನೋಡೋಕ್ಕೆ ಅಷ್ಟು ಸುಂದರವಾಗಿ ಕಾಣುವಾಗ ತಿನ್ನುವಾಗ ಕೂಡ ಇನ್ನೂ ರುಚಿಯಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.